ಬ್ಲೇಡ್ಗಳನ್ನ ಚೇಂಜ್ ಮಾಡ್ತಾ ಇರಬೇಕು. ಸೊ ಇವತ್ತು ಬರೀ ಪ್ಲಾನಿಂಗಿಗೆ ಸರ್ ಡಿ ಪಿ ಆರ್ ಮಾಡಲಿಕ್ಕೆ ಒಂದು ಡಿ ಪಿ ಆರ್ ಮಾಡಬೇಕು ಅಂದ್ರೆ ಎರಡು ವರ್ಷ ಬೇಕು sir. Environmental impact study environmental impact ಸ್ಟಡಿಯನ್ನು ಮಾಡಲಿಕ್ಕೆ ಆ ಸೌಂಡ್ ಪೊಲ್ಯೂಷನ್ ಎಷ್ಟು, ಸ್ಮೋಕ್ ಪೊಲ್ಯೂಷನ್ ಎಷ್ಟು, ಫೈರ್ ಸೇಫ್ಟಿಯನ್ನು, ಅಂಡರ್ಗ್ರೌಂಡ್ ವಾಟರ್ ಏನೊಂದು ಜಾಲಗಳಿದಾವೆ ಅದನ್ನು ಹೇಗೆ ಹ್ಯಾಂಡಲ್ ಮಾಡೋದು, ಕೆರೆ ಕಟ್ಟೆಗಳ ಸೋರಿಕೆ ಕೆರೆ ಕಟ್ಟೆಗಳ ಸೋರಿಕೆ ಆದರೆ ಅದನ್ನು ತಡೆಗಟ್ಟೋದು ಹೇಗೆ, ಇದನ್ನ ಅರ್ಥ ಮಾಡ್ಕೊಂಡು ಮಾಡ್ಲಿಕ್ಕೇನೆ ಎರಡು ವರ್ಷ ಬೇಕಾಗುತ್ತೆ ಸರ್. ಇದೇನು ಕೂಡಲೇ ಡ್ರಾ ಕೂಡಲೇ ಬಹುಮಾನ ಸ್ಕೀಮ್ ಅಲ್ಲ ಸರ್. ಇವತ್ತಾಯ್ತು, ಅವ್ರು ಮೂರು ವರ್ಷದಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ನಾನು ಹೇಳೋದಾದ್ರೆ ಸರ್ ಎಳೆಯಲ್ಲ. ಇವತ್ತು ಹದಿನೇಳು ಸಾವಿರ ಕೋಟಿ ಹೇಳಿದ್ದಾರೆ ಸರ್. ಈ ಹದಿನೇಳು ಸಾವಿರ ಕೋಟಿಯಲ್ಲಿ ಬೂಟಲ್ಲಿ ಸಿಕ್ಸ್ಟಿ ಪರ್ಸೆಂಟು ಬೂಟ್ ಆಪರೇಟರ್ ಕೊಡೋದು, ನಲ್ವತ್ತು ಪರ್ಸೆಂಟು ಯಾರು ಕೊಡೋದು? Viability gap fund B B M P B B M P ಆಸ್ತಿಯ ಅಡಮಾನ ಇಟ್ಟು, ಬಿ ಬಿ ಎಂ ಪಿ ಆಫೀಸೇ ಅಡಮಾನ. ನಾನು ಹೇಳ್ತಿರೋದು ಇವತ್ತಿಲ್ಲಿನ ಇಲ್ಲಿರುವಂಥ ನಾನು ನ್ಯೂಸ್ ಪೇಪರ್ನಲ್ಲಿ ಕರೆದಿರೋ ಟೆಂಡರ್ನಲ್ಲಿ ಕೇಳ್ತಿರೋದು ಸರ್, ಹುಡ್ಕೋಯಿಂದ ಲೋನು ಇವತ್ತು ಇದಕ್ಕೆ ಅಡಮಾನವನ್ನು ಇಡಲಿಕ್ಕೆ B B M P office, Mayo, ಸ್ಮಶಾನಗಳು, ಸ್ಕೂಲ್ಗಳು, ಬಿ ಬಿ ಎಂ ಪಿ ಏನೇನು ಆಸ್ತಿ ಇದೆಯಲ್ಲ ಸರ್, ಎಲ್ಲ ಆಸ್ತಿನ ಅಡಮಾನ ಇಟ್ಟು ಇವತ್ತು ಎಂಟು ಸಾವಿರ ಕೋಟಿ ಅಂತ ಹೇಳಿದ್ದಾರೆ ಸರ್. ಯಾವ ಗ್ಯಾರಂಟಿ ಇವರು ಬರ್ಕೊಡ್ತಾರ? ಹದಿನೇಳು ಸಾವಿರ ಕೋಟಿಯಲ್ಲೇನೆ ಈ ಪ್ರಾಜೆಕ್ಟ್ ಮುಗ್ದೋದ್ರೆ, ಹೆಚ್ಚಿಗೆ ಆದರೆ ಯಾರ ಜೋಬಿಂದ ಕೊಡ್ತಾರೆ? ಯಾರಿಗೆ ಇದಕ್ಕೆ ಹೊಣೆ?
ಓಕೆ,
ಇವತ್ತು ಜನರು ಹಣ ಜನರು ಹಣ ಸರ್, ಇವತ್ತು ಪ್ರತಿಯೊಬ್ಬ ಆಸ್ತಿ ತೆರಿಗೆಗಾರನ ಹಣದಿಂದ ಆಗ್ತಿರೋದು ಸರ್. ಇದು ಯಾಕೆಂದ್ರೆ ಸರ್, ಇದು ಇವತ್ತು ಸರ್ಕಾರ ಇದೆ, ಬಹುಮತ ಇದೆ, ಬಹುಮತ ಸಿಕ್ಕಿದೆ ಅಂತ ಬಹುಮತ ಸಿಕ್ಕಿದೆ ಅಂತ ನಾವು ಈ ಪ್ರಾಜೆಕ್ಟ್ ಅನ್ನು ಎತ್ಕೊಂಡು ಇವತ್ತು ಮುಂದಕ್ಕೆ ಹೋಗಿ ಇವತ್ತು ಜನ ಈ ತಪ್ಪು ನಿರ್ಧಾರಕ್ಕೆ ಇವತ್ತು ನಮ್ಮ ಪ್ರತಿಪಕ್ಷದ, ಯಾಕೆಂದ್ರೆ ನೀವು ಇದು ಬಹಳ ಸೀರಿಯಸ್ ಮ್ಯಾಟರ್ ಇರೋದು ಸರ್, ದಯವಿಟ್ಟು ಹೇಳ್ತೀನಿ, ಬಾಸ್ಟನ್ ಬಿಗ್ ಡಿಗ್ ಅಂತ ಕೇಳ್ಕೊಳ್ಳಿ ನೀವು ಎಷ್ಟೆಷ್ಟು ಸರ್. ನೀವು ಬರೀ ನೀವು ನಾನು ಹೇಳೋದು ಬೇಡ ಸರ್, ನೀವು ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು ಚಾಟ್ ಬಾಟ್ನಲ್ಲಿ ಚಾಟ್ ಜಿ ಪಿ ಟಿನಲ್ಲಿ ಕೇಳ್ಕೊಂಡ್ರು ನಿಮ್ಗೆ ಹೇಳುತ್ತೆ ಸರ್, ಏಳು ಎಂಟು ವರ್ಷದ ಕಮ್ಮಿ, ಬಹಳ ವೇಗದಲ್ಲಿ ಮಾಡಿದ್ರು ಏಳು ಎಂಟು ವರ್ಷದ ಕಮ್ಮಿ ಆಗೋಲ್ಲ.
ಆಯ್ತು ಈಗ. ಓಕೆ, ಈಗ
ಮತ್ತಿದಕ್ಕೆ ಆಸ್ತಿ ಮತ್ತು ಏನು ಕಾಸ್ಟ್, ಇವತ್ತು ಪ್ರೆಸೆಂಟೇಷನ್ ಎಲ್ಲರೂ ಹೇಳ್ಕೊತಾರೆ ನಾನು ಇಷ್ಟೇ ಕಾಸ್ಟ್ನಲ್ಲಿ ಮಾಡ್ತೇನೆ, ಹೆಚ್ಚಾದ್ರೆ ಯಾರು ಹೊಣೆ? ಈ ಮುಂಚೆನು ಹುಡ್ಕೋ ಲೋನು ಇಂದಿನ ಆಗ ninety nine between ninety nine two thousand ಫೋರ್ನಲ್ಲೂ ಹುಡ್ಕೋಯಿಂದ ಸಾವಿರ ಕೋಟಿ ಲೋನ್ ತೊಗೊಳ್ತಾರೆ ಸರ್. ಆ ಸಾವಿರಾರು ಕೋಟಿ ಲೋನ್ ತೊಗೊಂಡಿದ್ದು ಸರ್ಕಾರ ತಗೊಳುತ್ತೆ ಬಿ ಬಿ ಎಂ ಪಿ ಅಭಿವೃದ್ಧಿಗೆ ತಗೊಂಡು ತಗೊಂಡು ಆ ಸಾಲಕ್ಕೆ ಅಡಮಾನ ಗ್ಯಾರಂಟಿ ಸರ್ಕಾರ ಕೊಟ್ಟಿರ್ತಾರೆ. ಯಾವಾಗ ಆ ಸರ್ಕಾರ ಹುಡ್ಕೋ ಲೋನನ್ನು ಬಿ ಬಿ ಎಂ ಪಿಯಿಂದ ಬರ್ಸ್ಲಿಕ್ಕಾಗಲ್ಲ, ಆಗ ಏನ್ ಮಾಡ್ತಾರೆ, ಬೇರೆ ನ್ಯಾಷನಲೈಸ್ ಬ್ಯಾಂಕಿಗೆ ಶಿಫ್ಟ್ ಆಗುತ್ತೆ. ಆಗ ಬಿ ಬಿ ಎಂ ಪಿ ಆಸ್ತಿಗಳನ್ನ ಅಡಮಾನ ಮಾಡುವಂಥದ್ದಾಗುತ್ತೆ, ಆಗ ಬಿ ಜೆ ಪಿ ಮೇಲೆ ಆಪಾದನೆ ಮಾಡುವಂಥದ್ದಾಗುತ್ತೆ. ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ, ಇದನ್ನು ಈ ಮುಂಚೆನೂ ಸಾಲ ತಗೊಂಡಿರುವಂಥದ್ದು ninety nine two thousand four M B ಪಾಟೀಲ್ರೇ, ninety nine two ತೌಸಂಡ್ನಲ್ಲಿ ಹುಡ್ಕೋ ಸರ್, ನೀವು ಈ ನಾನು ಏನಾರು ಪಾಯಿಂಟ್ ಬಿಟ್ಟು ಮುಂದೆ ನಾನು ಏನಾರು ರಿಪೀಟ್ ಮಾಡ್ತಿದ್ದೀನಿ ಸರ್.
okay ಅಶ್ವಥ್ ಅವರೇ, ಅಲ್ಲ, ನೀವೆಲ್ಲ ಪಾಯಿಂಟ್ ಅಲ್ಲಿ ಹೇಳಿದ್ದೀರಲ್ಲ. ಅಲ್ಲ, ಕರೆಕ್ಟ್ ಏನೋ ನೀವು ಬೇಡ ಸಂದ ಬೇರೆ
ಮಾತಾಡಲಿ ಸರ್
ಈ
ವಿಚಾರ ಎಲ್ಲ
ಅವ್ರಿಗೆ ಟೈಮ್ ಸಾಲಲ್ಲ
ಟನಲ್ ಸರ್, ಟನಲ್ ನಾನು ಏನು ಹೇಳ್ತೇನೆ, is it easy ಅಲ್ಲ ಸರ್?
ಮಾತಾಡ್ಬೋದು. ಈಗ ನಿಮ್ಮ ಶಾಸಕರು ಮಾತಾಡೋದು ಬೇಡ ನಿಮಗೆ.
ಇದು ಇಷ್ಟು ಲೈಫ್
ಸರ್. ಅಶ್ವಥ್ ನಾರಾಯಣ
ಟನಲ್ ವಿಚಾರ
ಮ್ಯಾಟ್ರ
ಊಟ ಆದ್ಮೇಲೆ
ಹೇಳಿದ್ದೀರಿ
ಸರ್. ಇನ್ನೂ ಇಪ್ಪತ್ತೈದು ಕಿಲೋಮೀಟರ್ಗೆ ಇಪ್ಪತ್ತೈದು ಸಾವಿರ ಕೋಟಿ
ಮಾತಾಡ್ ಸರ್ ಅವರು.
ಕರೆಕ್ಟ್. ಈಗ ಪ್ರಾಜೆಕ್ಟ್ ಬಗ್ಗೆ ಮಾತಾಡಿ.
ಆಗ್ತದೆ ಅಲ್ಲ.
ಇವರು ಇಲ್ಲಿ ಇವರು ಏನು ಸಹ
ಪ್ರಾಜೆಕ್ಟ್ ಅಲ್ಲದೆ ಇನ್ನೇನು ಮಾತಾಡಲಿ ಸರ್? ಈ ದುಡ್ಡು
ಏ ಮಾತಾಡ,
ಇಲ್ಲಿ ಡೆವಲಪ್ಮೆಂಟ್
ಸರ್ಕಾರದಿಂದ
ಏನ್ ಮಾತಾಡ್ತೀವಿ ಮಾತಾಡು.
ಕರೆಕ್ಟ್
ಸರ್ಕಾರದಿಂದ ಈ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತೈದು, ಇಪ್ಪತ್ತಾರು ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ ಸರ್. ಸ್ಟೇಟ್ ಫೈನಾನ್ಸ್ ಇಂದ ಅನ್ಟೈಡ್ ಫಂಡ್ಸು ಎಷ್ಟು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ ಸರ್. ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್ ಅಲ್ಲಿ ಇವತ್ತು ಇವತ್ತಿನ ಬೆಂಗಳೂರಿನ ಜನರ ಹತ್ರ ಎಲ್ಲ ರೀತಿಯಾದಂಥ ಇವತ್ತು ಹಣಗಳನ್ನು ಪಡ್ಕೊಂಡು ಇವತ್ತು ಜನರಿಗೆ ನಾವು, ಯಾಕೆಂದ್ರೆ ಈ ಟನಲ್ ನಾವು ವಿರೋಧಿಗಳಂತ ಹೇಳಕ್ ಹೋಗ್ಬಾರ್ದು ಅಂತ ಇವತ್ತು ಅವೈಜ್ಞಾನಿಕವಾಗಿ ಯಾವ ಒಂದು ಹೋಮ್ವರ್ಕ್ ಅನ್ನು ಮಾಡದೆ ಜನರ ಬದುಕಿನ ಜೊತೆ, ಜನರ ಹಣದ ಜೊತೆ, ತೆರಿಗೆಗಾರರ ಹಣದ ಜೊತೆಯಲ್ಲಿ ಹುಡುಗಾಟಿಕೆ ಹುಡುಗಾಟಿಕೆ ಸರ್, ಇದು ನಥಿಂಗ್ ಬಟ್ ಚೈಲ್ಡ್ಸ್ ಪ್ಲೇ ಆಗಿದೆ.
ಉತ್ತರದಲ್ಲಿ ಹೇಳ್ತಾರೆ. ಆಯ್ತು, ಕರೆಕ್ಟ್.
ಜವಾಬ್ದಾರಿತವಾಗಿ ಮಾಡ್ಲಿ, ಜವಾಬ್ದಾರಿತವಾಗಿ ಮಾಡ್ಲಿ, ಪ್ಲಾನಿಂಗ್ ಮಾಡ್ಲಿ. ಇವತ್ತು ಯಾವತ್ತು ಮಾಡಿದ್ರು ಟನಲ್, ಇವತ್ತು ಇವ್ರು ಪ್ರಾರಂಭ ಏನ್ ಮಾಡ್ತಾರೋ ಟನಲ್ ಇವ್ರಿಗೆ ಕೀರ್ತಿ ಬರುತ್ತೆ, ಇವ್ರಿಗೆ ಕ್ರೆಡಿಟ್ ಕೊಡೋಣ, ನಮ್ಗೇನು ಕ್ರೆಡಿಟ್ ಬೇಡ ಸರ್.
ಓಕೆ, ಉತ್ತರ ಕಾಯುವ, ಉತ್ತರ ಕಾಯುವ.
ಬಟ್ ಆದ್ರೆ ಅಲ್ಲ, ಉತ್ತರ ಸರ್, ಉತ್ತರ ಕೊಡ್ಲಿ. ಆದ್ರೆ
ನೀ ಮಾತಾಡಿದ್ದು
ಆಯ್ತು, ಕೊಡ್ತಾರಲ್ಲ ಇದು.
ನಾವ್ ಹೇಳೋದು ಹೆಜ್ಜೆ ಬಿಟ್ಟು ಹೋಗ್ಬೇಕು, ಹೆಜ್ಜೆ ಬಿಟ್ಟು ಹೋಗ್ಬೇಕು ಅಂತ ಬರೇ ಬಿಟ್ಟು ಹೋದ್ರೆ ಕಷ್ಟ.
ಯಾರು ನಮ್ಮಲ್ಲಿ ಬಿಡ ಬ್ರದರ್, ಯಾಕೆ ಮಾತಾಡ್ತಿ?
ಓಕೆ,
ಹಾಗೆ next sir, advertisement policy sir.
ಡೆವಲಪ್ಮೆಂಟ್ಗೆ ಅದಕ್ಕೆ ಸಂಬಂಧ ಏನು?
ಹಾ, ಅಡ್ವರ್ಟೈಸ್ಮೆಂಟ್ ಪಾಲಿಸಿ ಸರ್.
ಈಗ ಅವರು ಕರೆಕ್ಟ್ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈಗ ಡೆವಲಪ್ಮೆಂಟ್ ಈ ಪಾಲಿಸಿ ಬಗ್ಗೆ
ಹೌದು ಸರ್, ನಾವು ಹಾಕಿರೋದು ಅಲ್ಲಿ ನೋಡಿ, ಆಡಳಿತ ಅಭಿವೃದ್ಧಿ ಸರ್.
ಕರೆಕ್ಟ್ ಇದೆಲ್ಲ ಪಾಲಿಸಿ ಅಲ್ಲ. ಈಗ ಬೇರೆ ಬೇರೆ ಎಮರ್ಜೆನ್ಸಿ ಕೇಸಲ್ಲೆಲ್ಲ ಮಾತಾಡುವವರು ಇದ್ದಾರೆ.
ಸರ್ ಒಂದು ನಿಮಿಷ ಸರ್, ನೀವು ಸರ್ ನಮ್ಮ ಬಾಯಿನ ನಾವು ಹೇಳ್ದ ಆಲ್ರೆಡಿ ಕಾರ್ಪೊರೇಷನ್ ಬಾಯಿಂತೂ ಮುಚ್ಚಿಸ್ಬಿಟ್ಟಿದ್ದೀರಾ.
ಈಗ
ಇಲ್ಲಿ
ಆಯ್ತು, ಬೇಗ ಫಿನಿಶ್ ಮಾಡಿ.
ನೀ ಮಾತಾಡಿದ್ದು ಯಾರು ಸೀರಿಯಸ್ ತಗೊಳ್ಳೋದಿಲ್ಲ.
ನಾನೇನು ಡ್ರ್ಯಾಗ್ ಮಾಡ್ತಿಲ್ಲ. ಅಡ್ವರ್ಟೈಸ್ಮೆಂಟ್ ಪಾಲ್ ಬೆಳಕ್ ಬೆಳಕಿಗೆ ತರ್ತೆ. ನೀವೇ ಹೇಳಿದ್ರಿ ಯಾರಿಗೂ ತೊಂದರೆ ಆಗದ ರೀತಿನಲ್ಲಿ ಯಾರಿಗೂ ನೇರವಾಗಿ ಆಪಾದನೆ ಮಾಡಿ, ನಾನೇನಾರು ಆಪಾದನೆ ಮಾಡಿದ್ದೀನಾ?
ಇಲ್ಲಿಗೆ ತೊಂದರೆ ನನಗಾಗ್ತಾ ಉಂಟಲ್ಲ, ಟೈಮ್ ಉದ್ದ ಹೋಗ್ತಾ ಇದೆ.
ಹಾ, ನಿಮಗೆ ನೀವು ರಾತ್ರಿ ಎಲ್ಲ ಸರ್ ಎಲ್ಲರಿಗೂ ತೌಡು ಕೊಟ್ಟಾಗ ಎಷ್ಟೋ ಸಲ ಯಾರ್ಯಾರಿಗೂ ಬಿಟ್ಟಿದ್ದೀರ ಸರ್. ನಾನು ಫ್ಯಾಕ್ಟ್ ಮಾತಾಡ್ತಿದ್ದೀನಿ, ಫ್ಯಾಕ್ಟ್ ಮಾತಾಡ್ತಿದ್ದೀನಿ.
ಆಯ್ತು, ಆ ಟೈಮ್ ಇತ್ತು, ಈಗ ಟೈಮ್ ಇಲ್ಲಲ್ಲ. ಅದು ಬೇಗ ಮುಗಿಸಿ.
ಅಡ್ವರ್ಟ್ let me ನಾ ಹೇಳೋದ್ರಲ್ಲಿ I am subject to correction.
ಇಲ್ಲ ನೀವೇ
Advertisement policy, ನಗರಸಭಾ ಸದಸ್ಯರು ಸಮಸ್ಯೆನ ಅರ್ಥ ಮಾಡಿಕೊಂಡು, which was a big menace, regulate ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದಾಯ ಬರೀ ಇಪ್ಪತ್ತು ಕೋಟಿ ಬರ್ತಿತ್ತು ಸರ್. ಇಪ್ಪತ್ತು ಕೋಟಿ ಆದಾಯ ಅಡ್ವರ್ಟೈಸ್ಮೆಂಟ್ನಲ್ಲಿ ಬರ್ತಿತ್ತು ಸರ್. ಆ ಇಪ್ಪತ್ತು ಕೋಟಿಯಲ್ಲಿ ಬರೀ ಲೀಗಲ್ ಫೀ, ಬರೀ ಲೀಗಲ್ ಫೀಗೆ ಇಪ್ಪತ್ತು ಕೋಟಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, ಬಟ್ ಒಂದ್ ತಿಳ್ಕೊಳ್ಳಿ, ಈ ಟನಲ್ ಟನಲ್ ಈ ಟನಲ್ನಲ್ಲಿ ಕಾಸ್ಟು ಉಳಿದೆಲ್ಲ ಟನಲ್ಸ್ ಕಂಪೇರ್ ಮಾಡ್ಕೊಂಡು ಮುಖ್ಯಮಂತ್ರಿಗಳು ಒಂದನ್ನ ಈಗಾಗಲೇ ಹೇಳಿದಾರೆ ಅದನ್ನ.
ಒಂದು ಸರ್, ಒಂದೆರಡು ಸರ್,
ನಿಮ್ದೆಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಎಲ್ಲ ಟನಲ್ ಮಾಡಿದಿರಲ್ಲ, ಅದಕ್ಕೆ ಕಂಪೇರ್ ಕಾಸ್ಟ್ ಪರ್ ಕಿಲೋಮೀಟ್ರು ಮತ್ತು ಇಲ್ಲಿ ನಮ್ಗೆ ಇದಕ್ಕೆ ಬಹಳ ವ್ಯತ್ಯಾಸ ಇದೆ.
ನಿಮ್ದೆಲ್ಲ ಮಾತು ಯಾವಾಗ ಒಪ್ಕೊಳ್ತಿ Okay, agreed sir, agreed sir.
ಅವ್ರು ಅವ್ರು ಕೊಡ್ತಾರೆ, ಉತ್ತರ ಕೊಡ್ತಾರೆ ಉಪಮುಖ್ಯಮಂತ್ರಿಗಳು.
ಇದೆಲ್ಲ ಯಾವಾಗ ಒಪ್ಕೋಬೋದು ಎಂ ಬಿ ಪಾಟೀಲ್ ಸಾಹೇಬ್ರು ಗೊ- ಒಂದು ಬಂಗಾರದ ಮಾತುಗಳನ್ನ ಅಂದರೆ, ನೀವೆಲ್ಲ ಪ- ಪೂರ್ತಿ ಪ್ರಾಜೆಕ್ಟನ್ನು ಮುಗಿಸಿ ಆಗ ನೀವು ಹೇಳಿರಲ್ಲ, ಆಗ ಈ ಕಾಸ್ಟಲ್ಲಿ ಮಾಡಿದ್ದೀನಿ ಅಂತ ಹೇಳಿದಾಗ ನಿಮ್ಮ ಮಾತುಗಳೆಲ್ಲ ಒಪ್ಕೊಳ್ತೀನಿ. ನಾನೇನು ಪ್ರಾಕ್ಟಿಕಲ್ ಆಗಿ ಮಾತಾಡ್ತಿದ್ದೀನಿ, ಇಂಪ್ರಾಕ್ಟಿಕಲ್ ಆಗಿ ಇವತ್ತೇ ಸವಾಲ್ ಹಾಕ್ತೀನಿ. ಮೂರು ವರ್ಷದಲ್ಲಿ ಈ ಪ್ರಾಜೆಕ್ಟು ಖಂಡಿತ ಮುಗಿಯಲ್ಲ, ಈ ಕಾಸ್ಟಲ್ಲೂ ಮುಗಿಯಲ್ಲ, ಇದ್ರ ಎರಡು ಪಟ್ಟು ಮತ್ತು ಇದ್ರ ಎರಡರ ಸಮಯ ಆಗುತ್ತೆ, ಮೂರು ವರ್ಷದಲ್ಲಿ ಆಗಲ್ಲ. ಆಯ್ತು, ಅಡ್ವರ್ಟೈಸ್ಮೆಂಟ್ ಬಗ್ಗೆ ಸಭಾಧ್ಯಕ್ಷರು ನಾನು ಏನು ಹೇಳಕ್ ಪ್ರಯತ್ನ ಮಾಡ್ತಿದ್ದೀನಿ ಅಂದರೆ, ನಗರಸಭಾ ಸದಸ್ಯರಿಗೆ ತಿಳುವಳಿಕೆ ಇತ್ತು, ಏನೊಂದು ಪಾಲಿಸಿಯನ್ನು ನೋಡಿದ್ರು ದುರ್ಬಳಕೆ ಆಗ್ತಿತ್ತು, ಜನ ಅದರ ಲಾಭವನ್ನು ಪಡ್ಕೊಂಡು ದುಡ್ಡು ಮಾಡ್ತಿದ್ರು, ಕಾರ್ಪೊರೇಷನ್ಗೆ ಆದಾಯ ಬರ್ತಿರ್ಲಿಲ್ಲ.
ಪ್ರಾರಂಭ ಮಾಡ್ತೇವಳ.
ಇದು ಸರ್ಕಾರಿ property, B B M P property, private property, ಈ ಮೂರು ಪ್ರಾಪರ್ಟಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಹೋರ್ಡಿಂಗ್ ಹಾಕ್ಲಿಕ್ಕೆ ಅವಕಾಶ ಇತ್ತು ಸರ್. ಸರ್ಕಾರ ಮತ್ತು ಬಿ ಬಿ ಎಂ ಪಿ ಪ್ರಾಪರ್ಟಿನಲ್ಲಿ ಹಾಕಿದ್ರೆ ಓಕೆ ಸರ್, ಪ್ರೈವೇಟ್ ಪ್ರಾಪರ್ಟಿನಲ್ಲಿ ಹಾಕೋದನ್ನ ರೆಗ್ಯುಲೇಟ್ ಮಾಡೋಕ್ಕಾಗಲ್ಲ ಅಂತಾನೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನೈದರಲ್ಲಿ ಕಾರ್ಪೊರೇಷನ್ ನಿಶ್ಚಯ ಮಾಡ್ತಾರೆ, advertisement hoarding is been banned in the city of Bengaluru ಅಂತ ಬಹಳ ಸ್ಪಷ್ಟವಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಲಿಮಿಟ್ಸ್ ಅಲ್ಲಿ there is no question of advertisement hoardings ಇಲ್ಲ ಅಂತ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಬ್ಯಾನ್ ಮಾಡ್ತಾರೆ. ಅದನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಸರ್ಕಾರ ಆಜ್ಞೆ ಹೊರಡಿಸುತ್ತೆ, ಆಜ್ಞೆ ಆಗುತ್ತೆ. ಇವತ್ತು ಮತ್ತೊಮ್ಮೆ ಈಗಿರುವಂತ ಬಸ್ ಶೆಲ್ಟರ್ ಎಷ್ಟು ಲೀಗಲ್ ಇದೆ, ಎಷ್ಟು ಇಲ್ಲೀಗಲ್ ಇದೆ ಸರ್ಕಾರ ಹೇಳಿ. ಬಿ ಬಿ ಎಂ ಪಿನಲ್ಲಿ ಲೀಗಲಿ ಎಷ್ಟು ಬಸ್ ಶೆಲ್ಟರ್ ಇದೆ, ಎಷ್ಟು ಇಲ್ಲೀಗಲ್ ಇದೆ, ಎಷ್ಟು ಸ್ಕೈ ವಾಕ್ ಲೀಗಲ್ ಇದೆ, ಎಷ್ಟು ಇಲ್ಲೀಗಲ್ ಇದೆ, ಎಷ್ಟು ಅಂಡರ್ ಪಾಸ್ ಅಲ್ಲಿ ನೀವು ನೋಡ್ಬೋದು. ಮೇಕ್ರಿ ಸರ್ಕಲ್ ಇಂದ ಬರ್ತೀರಾ ಸರ್, ಆ ಮೇಕ್ರಿ ಸರ್ಕಲ್ ಅಲ್ಲಿ ತುಂಬಾ ಅಂಡರ್ ಪಾಸ್ಗಳಲ್ಲಿ ಇಲ್ಲಿಗಲ್ ಆಗಿರುವಂತ ಅಡ್ವರ್ಟೈಸ್ಮೆಂಟ್, ಇಲ್ಲಿಗಲ್ ಆಗಿರುವಂತ ಅಡ್ವರ್ಟೈಸ್ಮೆಂಟ್ ಏನಾದ್ರು ತೆಗ್ದಾಕ್ಲಿಕ್ಕೆ ಏನೋ ಮಾಡ್ಲಿಕ್ಕಾಗಿದೆಯಾ? ಒಂದು ಸ್ಟೇ ಕೋರ್ಟಿಗೆ ಹೋಗೋದು, ಒಂದು ಸ್ಟೇ ತರೋದು, ಇಲ್ಲಿಗಲ್ ಆಗಿ ದುಡ್ಡು ಕಟ್ಟದೆ ಏನು ಕಟ್ಟದೆ ಇಲ್ಲಿಗಲ್ ಆಗಿ ಮುಂದುವರಿಯೋದು ಇಲ್ಲಿಗಲ್. ಇನ್ನು ಪ್ರೈವೇಟ್ ಜಾಗದಲ್ಲಿ ಹೋರ್ಡಿಂಗ್ ಹಾಕ್ಲಿಕ್ಕೆ ಕೊಟ್ರೆ ಇವ್ರು ಹೇಗೆ ರೆಗ್ಯುಲೇಟ್ ಮಾಡ್ತಾರೆ? ಇನ್ನೂರು ಮೀಟರ್, ಮೊದಲು ನೂರೈವತ್ತು ಮೀಟರ್ಗಿತ್ತು, ಇವತ್ತು ಇನ್ನೂರು ಮೀಟರ್ಗೆ ಒಂದು ಹೋರ್ಡಿಂಗ್. ಯಾವ ಮನೆಗೆ ಅಂತ ಕೊಡ್ತಾರೆ ಸರ್? ಯಾವ ಬಿಲ್ಡಿಂಗಿಗೆ ಅಂತ ಕೊಡ್ತಾರೆ ಸರ್? ರಾತ್ರಿ ರಾತ್ರಿ ಹೋರ್ಡಿಂಗ್ ಬರುತ್ತೆ, ಒಂದು ಕೋರ್ಟಿಗೆ ಹೋಗ್ತಾನೆ, ಒಂದು ಸ್ಟೇ ತರ್ತಾನೆ. ಅವನಿಗೆ ಹೋರ್ಡಿಂಗ್ ಹಾಕ್ಲಿಕ್ಕೆ ಕೊಡ್ತೀರೋ, ಇವನಿಗೆ ಹೋರ್ಡಿಂಗ್ ಹಾಕ್ಲಿಕ್ಕೆ ಕೊಡ್ತೀರೋ, ಯಾರು ಬೇಕಾದ್ರೂ ಹೋರ್ಡಿಂಗ್ ಹಾಕೋಬೋದು ಸರ್. ಮತ್ತು ನಿಮಗೆ ಗೊತ್ತಿದೆ ರೋಡ್ ಸೇಫ್ಟಿ, ರೋಡ್ ಸೇಫ್ಟಿ ಸಾಧ್ಯ sir?
ಅನುದಾನ ಬಗ್ಗೆ ಮಾತಾಡಿ sir.
Visual L E D screen ಅನ್ನ ಹಾಕೊಂಡ್ರೆ L E D screen move ಆಗ್ತಾ ಇರುತ್ತೆ. ಎಲ್ ಇ ಡಿ ಸ್ಕ್ರೀನ್ ಅನ್ನ ಮೂವ್ಮೆಂಟ್ ಇದ್ದಾಗ ರೋಡ್ ಸೇಫ್ಟಿ, ರೋಡ್ನೆಲ್ಲ ಸೇಫ್ಟಿ ಕಾಪಾಡ್ಲಿಕ್ಕಾಗುತ್ತೆ. ವಿಜುವಲ್ ಪೊಲ್ಯೂಷನ್ ಏನಿದೆ ಇದನ್ನು ಅರ್ಥ ಮಾಡ್ಕೊಂಡೇನೆ ನಿರ್ಬಂಧನೆ ಹಾಕುವಂಥದ್ದಾಗಿದೆ. ದಯವಿಟ್ಟು ನಾನು ಈ ಅಡ್ವರ್ಟೈಸ್ಮೆಂಟ್ ಪಾಲಿಸಿ ವಿಚಾರದಲ್ಲಿ ಸರ್ಕಾರವನ್ನ ಈ ಮುಂಚೆ ಏನ್ ನಿರ್ಬಂಧನೆ ಆಗಿದೆಯೋ ಅದೇ ರೀತಿ ನಿರ್ಬಂಧನೆಯನ್ನು ಮಾಡಲಿಕ್ಕೆ ಮಾಡಿ ಅಂತಲೂ ಒತ್ತಾಯವನ್ನು ಮಾಡ್ತೀನಿ.
ಓಕೆ
ಹಾಗೆ ನಮ್ಮ ಬೆಲೆ ಏರಿಕೆ ವಿಚಾರದಲ್ಲಿ ಮಾತಾಡಿದ್ದಾರೆ.
ಓಕೆ
ಇವತ್ತು ಬೆಂಗಳೂರು ನಗರದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್, ಬಿ ಖಾತಾ ಎ ಖಾತಾ, ಖಾತಾ ಇರೋದು ಒಂದೇ.
ಅದು ಹೇಳಿದ್ರಲ್ಲ, ಹೇಳಿದಿರಿ.
ಎಲ್ಲಾರು ಇದೆಯಾ ಸರ್? ನಿಮ್ಗೆ ಗೊತ್ತಿದ್ರೆ ಹೇಳಿ. ಬಿ ಖಾತಾ ಅಂತ ಯಾವ್ದಾರು ಇದೆಯಾ ಸರ್? ಎ ಖಾತಾ ಅಂತ ಇದೆಯಾ ಸರ್? ಇವತ್ತು ಸರ್ಕಾರನೇ ಬಿ ಖಾತಾ ಕೊಡ್ತೀನಿ, ಎ ಖಾತಾ ಕೊಡ್ತೀನಿ, ಎ ಬಿ ಖಾತಾಯಿಂದ ಎ ಖಾತಾ ಮಾಡ್ತೀನಿ ಅಂತ ಎಲ್ಲಿದೆ ಸರ್ ಅದು? ಯಾವ ಆ್ಯಕ್ಟಲ್ಲೂ ಇಲ್ಲ, ಯಾವ ಆ್ಯಕ್ಟಲ್ಲೂ ಇಲ್ಲ, ರೆವಿನ್ಯೂ ಆ್ಯಕ್ಟಲ್ಲೂ ಇಲ್ಲ. ಯಾವ ಆ್ಯಕ್ಟಲ್ಲಿ ಇದ್ರೆ ಅವ್ರು ತೋರಿಸ್ಬೇಕು ಸರ್. ಈ ಜನರಿಗೇನೆ ಸರ್ಕಾರನೇ ಸರ್ಕಾರನೇ ಈ ರೀತಿ ಸುಳ್ಳು ಹೇಳೋದು, ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ರೆ ಕಾನೂನಾತ್ಮಕವಾಗಿ ಎ ಇಂದ ಬಿ ಇಂದ ಎಗೆ ಹೇಗೆ ವರ್ಗೀಕರಣ ಮಾಡೋದು ಸರ್? ಈ ರೀತಿ ದಾರಿ ತಪ್ಪಿಸುವಂಥದ್ದು ಸರ್ಕಾರದಿಂದ ಜನರಿಂದ ಹಣವನ್ನು ಪಡ್ಕೊಳ್ಳಿಕ್ಕೆ, ಜನರಿಗೆ ಮೋಸ ಮಾಡಲಿಕ್ಕೆ ಸರ್ಕಾರನೇ ಮುಂದೆ ನಿಂತಾಗ ಯಾವ ರೀತಿ ನ್ಯಾಯವನ್ನು ಕೊಡ್ಲಿಕ್ಕಾಗತ್ತೆ? ಮತ್ತು ಹೌಸಿಂಗ್ ಸರ್, ಹೌಸಿಂಗ್ ವಿಚಾರದಲ್ಲಿ ಮುಖ್ಯಮಂತ್ರಿ ಗೃಹ ನಿರ್ಮಾಣ ಯೋಜನೆ ಬೆಂಗಳೂರು ನಗರದಲ್ಲಿ ನೀವು ನೋಡಿದ್ದೀರ, ಲೋಕಲ್ ಬಾಡಿ, ಹೌಸಿಂಗ್ ಮತ್ತು ಕೇಂದ್ರ ಮೂರನ್ನು ಸೇರಿಕೊಂಡು ಕನ್ವರ್ಜೆನ್ಸ್ನಲ್ಲಿ ಹೌಸಿಂಗ್ ಮಾಡಬೇಕು.
ಓಕೆ
ಹೌಸಿಂಗ್ ಡಿಪಾರ್ಟ್ಮೆಂಟ್ಗೂ ಬಿ ಬಿ ಎಂ ಪಿಗೂ ಏನು ಕನೆಕ್ಷನ್ ಇಲ್ಲ, ಲೋಕಲ್ ಬಾಡಿಗೂ ಕನೆಕ್ಷನೇ ಇಲ್ಲ ಸರ್. ಕನ್ವರ್ಜೆನ್ಸ್ ಅನ್ನೋದೇ ಇಲ್ಲ. ಈಗ ನೋಡಿ, ಒಂದು ಲಕ್ಷ ಮನೆ ನಿರ್ಮಾಣ ಮಾಡಬೇಕು ಅಂತ ನಿಶ್ಚಯ ಆಗಿದೆ ಯಾವಾಗ? ಎರಡು ಸಾವಿರದ ಹದಿನಾರರಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ನಿಶ್ಚಯ ಆಗಿದೆ ಸರ್. ಇವತ್ತು ಎರಡು ಸಾವಿರದ ಇಪ್ಪತ್ತೈದು, ಇವತ್ತಿಗೂ ಒಂದು ಹತ್ತು ಸಾವಿರ ಮನೆ ನಿರ್ಮಾಣ ಆಗಿರ್ಬೋದು, ಹ್ಯಾಂಡ್ ಓವರು ಒಂದು ಎರಡು ಸಾವಿರ ಮನೆ ಆಗಿರ್ಬೋದು. ಮುಖ್ಯಮಂತ್ರಿಗಳ ಗೃಹ ಯೋಜನೆ ಇಲ್ಲಿ ಮನೆಗಳು ತೊಗೊಂಡಿರೋರಿಗೆ ಸರ್ ನ್ಯಾಷನಲೈಸ್ ಬ್ಯಾಂಕಿಂದ ಸಾಲ ಕೊಡ್ಸೋಕ್ಕಾಗ್ತಿಲ್ಲ ನಮ್ಮ ಗೃಹ ಇದು ಹೌಸಿ ವಸತಿ ಇಲಾಖೆಯವರು. N B F N B F ಅವ್ರ ಹತ್ರ ಹೋಗಿ ಸಾಲ ಇವತ್ತು ಹದಿನೈದು ಪರ್ಸೆಂಟು ಹದಿನಾರು ಪರ್ಸೆಂಟು ಮನ ಬಂದಂತೆ ಯೂಸರ್ ಚಾರ್ಜ್. ಇವತ್ತು ವಸತಿ ಇಲಾಖೆಯ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅವರೇ ಎನ್ ಬಿ ಎಫ್ ಹತ್ರ ಹೋಗಿ ಸಾಲ ತಗೊಳ್ಳಿ, ನ್ಯಾಷನಲೈಸ್ ಬ್ಯಾಂಕಲ್ಲಿ ಈ ಮನೆಗಳು ಸರ್ that asset ಇವತ್ತು ನಾವು ಕೊಡ್ತಿರೋದು ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಬೆಲೆ ಇದೆ. ಇವ್ರಿಗೆ ಬೇಕಾಗಿರೋ ಸಾಲ ಐದು ಲಕ್ಷ ರೂಪಾಯಿ ಸರ್, ಐದು ಆರು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ಸಾಲ ಬೇಕಾಗಿದೆ.
ಇದನ್ನು ಒದಗಿಸ್ಲಿಕ್ಕಾಗದೆ ಜನ ಅರ್ಜಿ ಹಾಕ್ಲಿಕ್ಕೂ ಐವತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಒಂದು ಲಕ್ಷಕ್ಕೆ ಅರ್ಜಿ ಕರೆದಿರೋ ಇವತ್ತು ಬೆಂಗಳೂರಿನಲ್ಲಿ ಲಕ್ಷಾಂತರ ಮನೆ ಬೇಕಾಗಿದೆ ಸರ್. ಅರ್ಜಿ ಹಾಕಿರೋರು ಎಷ್ಟು ಗೊತ್ತಾ ಸರ್? ಬರೀ ನಲವತ್ತೈದು ಸಾವಿರ. ಬರೀ forty five thousand people only made ಅರ್ಜಿ ಹಾಕಿರೋದು.
okay, ಮುಂದಕ್ಕೆ ಹೋಗಿ.
ನಿಮ್ಗೆ ಅಂಕಿ ಶಂಕಿ ಕೊಟ್ಟಿದ್ದು ಸರ್.
ಗೊತ್ತಾಯ್ತು.
ಅಂದರೆ people are not able to apply. ಇವತ್ತು ನಿಮ್ಮ ಗ್ರಾಮೀಣ ಭಾಗದಲ್ಲಿ ಆಶ್ರಯ ಯೋಜನೆಯಲ್ಲಿ ನೀವು ದುಡ್ಡು ಇಸ್ಕೋತೀರಾ ಸರ್? ದುಡ್ಡು ಇಸ್ಕೋತೀರಾ ಸರ್? ನೀವು ಜಾಗ ಕೊಟ್ಟು ನಿವೇಶನ ಕೊಟ್ಟು ಮನೆ ಕೊಡ್ತೀರಾ? ಇಲ್ಲಿ ನಿವೇಶನ ಬಿಡಿ ಸರ್, ಮನೆ ಕೊಡಿ ಅಂತ ಕೇಳ್ತಾರೆ ಬಡವರು. ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಅರ್ಜಿ ಹಾಕ್ಲಿಕ್ಕೆ ಐವತ್ತು ಸಾವಿರ ಮನೆಗೆ ಅರ್ಜಿ ಹಾಕ್ಲಿಕ್ಕೆ ದುಡ್ಡಿಲ್ಲ ಸರ್. ಸೊ ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಇವತ್ತು ವಸತಿ ಇಲಾಖೆ ಆಗಲಿ ಒಂದು ನಗರ ಆಗಲಿ ಒಟ್ಟಿಗೆ ವರ್ಕ್ ಮಾಡ್ದೇನೆ ಈ ಒಂದು ಸಿಟಿ ಬಡವರು ಬೇವರು ಸುರಿಸಿ ರಕ್ತ ಬೇವರು ಸುರಿಸ್ತಿರೋಂಥ ಜನಕ್ಕೆ ಒಂದು ಸೂರನ್ನು ಕೊಡ್ಲಿಕ್ಕಾಗಲ್ಲ ಒಂದು ಸರ್ಕಾರದಲ್ಲಿ ಅಂದ್ರೆ ಯಾವ ರೀತಿ ಕೆಲಸಗಳು ನಡೆಯುತ್ತೆ ಸರ್?
ಓಕೆ,
ಇವತ್ತು ಶಿಕ್ಷಣ, ಇವತ್ತು ನಿಮಗೆ ಗೊತ್ತಿದ್ದಾಗೆ ಅಂಕಿಅಂಶಗಳು ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಇಂಗ್ಲಿಷ್ ಮೀಡಿಯಂ ಮಾಡಿ ಎಲ್ಲ ಮಾಡಿದ್ರು ಇವತ್ತು ನಲವತ್ತೈದು ಲಕ್ಷದಿಂದ ನಲವತ್ತು ಲಕ್ಷಕ್ಕೆ ಸರ್ಕಾರಿ ಶಾಲೆಗಳಲ್ಲಿ ಅಡ್ಮಿಷನ್ ಡ್ರಾಪ್ ಆಗಿದೆ.
ನೆಕ್ಸ್ಟ್.
ತಾವು ನೋಡಿದ್ದೀರ. ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಆದರೂ ಗುಣಮಟ್ಟ ಇನ್ನೂ ಕೊಡೋಕ್ಕಾಗಿಲ್ಲ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಒಂದು ಕಟ್ ಅಂಡ್ ರೈಸರ್ ಪ್ರೋಗ್ರಾಮ್ನಲ್ಲಿದ್ದರು ಬೆಂಗಳೂರು ಟೆಕ್ ಸಬ್ಮಿಟ್ನಲ್ಲಿ. ಸ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಹೇಳಿಕೆ ನೋಡಿದೆ, ಐವತ್ತು ಪರ್ಸೆಂಟ್ ಅಷ್ಟು ಜನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಸ್ಕಿಲ್ ಇರುವಂಥವ್ರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಸ್ಕಿಲ್ ಇರುವಂಥ, ಭಾರತದಲ್ಲಿರುವಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಸ್ಕಿಲ್ ಇರುವಂಥ ಜನ ಐವತ್ತು ಪರ್ಸೆಂಟು ನಮ್ಮ ಬೆಂಗಳೂರಿನಲ್ಲಿದ್ದಾರೆ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟರು. ತಾವು ಕೊಟ್ಟಿರೋಂಥ ಹೇಳಿಕೆ ನಾನು ನಿಮ್ಮ ಗಮನಕ್ಕೆ, ಯಾಕೆಂದ್ರೆ ಯಾವಾಗಲೂ ಸಾಮಾಜಿಕ ನ್ಯಾಯ, ಬಡವರ ಪರವಾಗಿ ನೀವು ಯಾವಾಗಲೂ ಕಾಳಜಿ ವಹಿಸ್ತಾ ಇರ್ತೀರ ಸರ್. ಆದರೆ ಈ ಟರ್ಮ್ನಲ್ಲಿ ನೀವು ಬಂದಾಗಿಂದ ನಾವು ನೋಡ್ತಿರೋ ಸರ್, ಇದು ಯಾವುದು ಕಾಣ್ತಿಲ್ಲ ಸರ್. ಇವಾಗ ನಾನು ಮುಖ್ಯವಾಗಿ ನಿಮ್ಗೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬಡವರಿಗಂತೂ ನಮ್ಮ ನಗರದಲ್ಲಿ ಮನೆಗಳೇ ಸಿಗಲ್ಲ ಸರ್. ಐವತ್ತು ಸಾವಿರ ರೂಪಾಯಿಗೆ ನೀವು ನಿಮ್ಮ ಎರಡು ಸಾವಿರದ ಹದಿನಾರರಲ್ಲಿ ಘೋಷಣೆ ಮಾಡಿದ್ರಲ್ಲ ಸರ್, ಒಂದು ಲಕ್ಷ ಅರ್ಜಿಗಳು ಕರೆದಿದ್ರಿ ಸರ್. ಇವತ್ತರೆಗೂ ಬರೀ ಅರ್ಜಿ ಹಾಕಿರೋದು ಬರೀ ನಲ್ವತ್ತೈದು ಸಾವಿರ ಸರ್. ಇನ್ನು ನಮ್ಮ ಬೇರೆಯವ್ರಿಗೆ ಐವತ್ತು ಸಾವಿರ ಕೊಟ್ಟು ಅರ್ಜಿ ಹಾಕ್ಲಿಕ್ಕೂ ದುಡ್ಡಿಲ್ಲ ಸರ್. ಎರಡನೇದು ಶಿಕ್ಷಣದ ಬಗ್ಗೆ ಹೇಳ್ತಿದ್ದೆ ಸರ್. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಸೊಸೈಟಲ್ ಈಕ್ವಲೈಸರ್ ಸೊಸೈಟಲ್ ಈಕ್ವಲೈಸರ್ ಅಂತ ಸರ್, ಸಮಾನತೆಯನ್ನು ಕೊಡಲಿಕ್ಕೆ ಗುಣಮಟ್ಟದ ಶಿಕ್ಷಣವನ್ನು ಇವತ್ತು ಕುಗ್ರಾಮದಲ್ಲೂ ಕೊಡಬೇಕು ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ತಾವು ಶಿಕ್ಷಣದಲ್ಲಿ ಅಡಾಪ್ಟ್ ಆಗಬೇಕು ಸರ್, ಆರೋಗ್ಯದಲ್ಲಿ ಅಡಾಪ್ಟ್ ಆಗಬೇಕು ಸರ್, ಗವರ್ನೆನ್ಸ್ನಲ್ಲಿ ಅಡಾಪ್ಟ್ ಆಗಬೇಕು ಸರ್. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರೋದು ಬೇರೆ ದೇಶಕ್ಕೆ ಸೇವೆ ಕೊಡ್ಲಿಕ್ಕಲ್ಲ ಸರ್. ಇಲ್ಲಿ ನಮ್ಮಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ವ್ಯವಸ್ಥೆಗಳಲ್ಲಿ ಇದಕ್ಕೆ ದುಡ್ಡು ಖರ್ಚಾಗಲ್ಲ ಸರ್. ನೀವು ಇವತ್ತೇನು ದುಡ್ಡು ಖರ್ಚು ಮಾಡ್ತಿದ್ದೀರಲ್ಲ ಸರ್, ದುಡ್ಡು ಖರ್ಚು ಮಾಡ್ತಿರೋದನ್ನು ಕಡಿವಾಣ ಆಗುತ್ತೆ ಸರ್. ಗುಣಮಟ್ಟದ ಸೇವೆಯನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. This is the greatest revolution ನೀವು ಮಾಡ್ಲಿಕ್ಕಾಗುತ್ತೆ ಸರ್. ನೀವು ಮಾಡಿ, ಸಂಪನ್ಮೂಲ ಇದೆ, ಜನ ಇದ್ದಾರೆ, ಟೆಕ್ನಾಲಜಿ ಇದೆ, ಅಳವಡಿಸ್ಕೊಳ್ಳುವಂಥ ಕೆಲಸಗಳಾದರೆ ತಾನಾಗ್ತಾನೆ ಗುಣಮಟ್ಟದ ಶಿಕ್ಷಣ.
ಓಕೆ,
ಯಾರೂ ಸರ್ ಪ್ರೈವೇಟ್ ಸ್ಕೂಲಿಗೆ ಯಾರೂ ಹೋಗಲ್ಲ ಸರ್.
ಆಯಿತು
ಗೌರ್ಮೆಂಟ್ ಸ್ಕೂಲಲ್ಲೇ ಗುಣಮಟ್ಟವನ್ನು ಕೊಡ್ಲಿಕ್ಕಾಗುತ್ತೆ, ಗೌರ್ಮೆಂಟ್ ಕಾಲೇಜಲ್ಲಿ ಕೊಡ್ಲಿಕ್ಕಾಗತ್ತೆ, ಆರೋಗ್ಯ ಸೇವೆಯಲ್ಲಿ ಗುಣಮಟ್ಟ ಕೊಡ್ಲಿಕ್ಕಾಗತ್ತೆ, ಆಡಳಿತದಲ್ಲಿ ಗುಣಮಟ್ಟ ಕೊಡ್ಲಿಕ್ಕಾಗತ್ತೆ.
ಆಯ್ತು ಅಶ್ವಥ್. ಅರಗಜಾನಂದ್ರ ಅರಗಜಾನಂದ್ ಅವರು
ಸನ್ಮಾನ್ಯ ಸಭಾಧ್ಯಕ್ಷರೇ, ನಗರದಲ್ಲಿ ಈಗಾಗಲೇ ಹೇಳ್ದಂಗೆ ಪಾಟೋಲ್,
ಹೌದು, ಅವ್ರು ಅರ್ಜಿ ಮಧ್ಯೆ ಹೋಗ್ಲಿಕ್ಕಿದೆ ಅಲ್ಲ, ಆಯಿತು ಹೇಳಿದ್ರು
ಬರೀ ಊರಲ್ಲಿ ಮನೆಯಿಂದ ಆಚೆ ಹೋದವರು ಮನೆಯಿಂದ ಆಚೆ ಹೋದವರು ಮನೆಗೆ ವಾಪಸ್ ಬರ್ತಾರೆ ಅಂತ ಹೇಳಕ್ಕಾಗಲ್ಲ ಸರ್.
ಅವ್ರೇನು ಹೋಗ್ತಾರೆ. ಓಕೆ
ಎಲ್ಲಿ ನೋಡಿದ್ರು ಪಾಟೋಲ್ ಸರ್, ಎಲ್ಲಿ ನೋಡಿದ್ರು ಪಾಟೋಲ್ಗಳೇ ಇದೆ.
ಓಕೆ
ಈ ಪಾಟೋಲ್ಗಳು ಮುಚ್ಚುವಂಥ ಕೆಲಸಗಳು ಆಗಿಲ್ಲ.
ಆಗಬೇಕು.
ಈ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ಹೇಳ್ತಾನೆ ಇದ್ದಾರೆ, ಯಾವ ಬ್ರ್ಯಾಂಡ್ ಗೊತ್ತಿಲ್ಲ ನನಗೆ.
ಓಕೆ
ಮತ್ತೆ ಆರೋಗ್ಯದ್ದು ಹೇಳಿದ್ರು ಸರ್, ಬೆಂಗಳೂರಿನಲ್ಲಿ ನಿಮಗೆ ಗೊತ್ತಿರಲಿ ಸರ್, ಉಸಿರಾಡೋದಕ್ಕೂ ನಾವು ಟ್ಯಾಕ್ಸ್ ಕೊಟ್ಟೆ ಉಸಿರಾಡೋದಿಲ್ಲಿ. ಉಸಿರಾಡಬೇಕು ಅಂದ್ರೂ ನೀರು ಕುಡಿದ್ರು ಟ್ಯಾಕ್ಸ್ ಕೊಟ್ಟೆ ಕುಡಿಯೋದು ಸರ್. ನಿಮಗೆ ಗೊತ್ತಿರಲಿ ಸರ್, ಒಂದು ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ವರ್ಷಕ್ಕೆ ರೆವಿನ್ಯೂ ಎಷ್ಟು ಗೊತ್ತಿದೆ ಸರ್? ನಿಮ್ ಸುಮ್ಮನೆ ನಿಮಗೆ ಬೆಳಕು ಚೆಲ್ಲಕ್ಕೆ ಇಷ್ಟಪಡ್ತೀನಿ, ನಾಲ್ಕು ಸಾವಿರ ಕೋಟಿ. ಎಷ್ಟು sir? Four thousand crores is a collection in the B W S S B. ಇಲ್ಲಿ ಫ್ರೀ ಅಂತ ಏನೂ ಇಲ್ಲ ಸರ್.
ಓಕೆ,
ಮತ್ತೆ ಕರೆಂಟಿನ ಬಗ್ಗೆ ನಮ್ಮ ವೇದವ್ಯಾಸರು ಅಲ್ಲ, ವೇದವ್ಯಾಸರು ಪವರ್ ಬಗ್ಗೆ, ಪವರ್ ಎಷ್ಟು ಇನ್ಕ್ರೀಸ್ ಆಗಿದೆ ಅಂದ್ರೆ ಸರ್, ಈ ಸರ್ಕಾರ ಬಂದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಒಂದೇ ವರ್ಷಕ್ಕೆ ನಿಮ್ಮ ಕಲೆಕ್ಷನ್ ಎಷ್ಟು, ಒಂದೇ ವರ್ಷಕ್ಕೆ ಕಲೆಕ್ಷನ್ ಎಷ್ಟು ಜಾಸ್ತಿ ಆಗುತ್ತೆ ಗೊತ್ತಾ ಸರ್?
ಅದು ಎಲ್ಲ ಮಾತಾಡಬೇಕಲ್ಲ ಸರ್. ಅರಗಜಾನಂದ್ ಅವರೇ.
ಹದಿನಾರು ಸಾವಿರ ಕೋಟಿ ಜಾಸ್ತಿ ಆಗಿದೆ ಕಲೆಕ್ಷನ್ನು. ಹದಿನಾರು ಸಾವಿರ ಕೋಟಿ ನೀವು ಅಧಿಕಾರಕ್ಕೆ ಬಂದ ನಂತರ ಪ್ರತಿ ವರ್ಷನೂ ಈಗ ಈ ವರ್ಷ ಹದಿನಾರು ಸಾವಿರ ಕೋಟಿ ರೆವಿನ್ಯೂ ಕಲೆಕ್ಷನ್ನು ಬರೀ ಎಸ್ಕಾಮ್ಗಳಲ್ಲಿ ಹದಿನಾರು ಸಾವಿರ ಕೋಟಿ ಜಾಸ್ತಿ ಆಗಿದೆ.
ಓಕೆ
ಪೆನ್ಷನ್ ಕೊಡಲಿಕ್ಕೆ, ಗ್ರ್ಯಾಚ್ಯುಟಿ ಕೊಡಲಿಕ್ಕೆ ಬಳಕೆದಾರನಿಗೆ ಸಪ್ರೇಟ್ ಮೂವತ್ತಾರು ಪೈಸೆ ಹಾಕಿದ್ದಾರೆ, ಅದಕ್ಕೊಂದು ಪ್ರೊಟೆಸ್ಟ್ ಮಾಡಿದ್ದಾರೆ. ಇವತ್ತು ಈ ರೀತಿ ಅಲ್ಲ ಸರ್, ಇವತ್ತು ಬೇರೆ ರಾಜ್ಯ, ಒಂದು ಮಹಾರಾಷ್ಟ್ರ ರಾಜ್ಯ ಇಪ್ಪತ್ತಾರು ಪರ್ಸೆಂಟ್ ಬ ಏರಿಕೆಯನ್ನು ಇಳಿಸ್ಬೇಕು ಅಂತ ಇವತ್ತು ನಾವು ಬೇರೆ ದೇಶದ ಜೊತೆ ಕಾಂಪೀಟ್ ಮಾಡಬೇಕಾಗಿದೆ. ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ input cost most important is electricity. ಇವತ್ತು ನಾವು ಮ್ಯಾನುಫ್ಯಾಕ್ಚರಿಂಗ್ ಬೇಸ್ ಮಾಡಬೇಕು ಅಂತ ಪಾಪ ನಮ್ಮ ಇಂಡಸ್ಟ್ರಿ ಮಿನಿಸ್ಟ್ರನ್ನು ಪಾಪ ಬೇರೆ ಬೇರೆ ದೇಶಗಳನ್ನ ಬಾರ್ ಬಾರಿನೂ ಭಾಳಷ್ಟು ಕಡೆ ಭೇಟಿ ಮಾಡಿ ಭಾಳಷ್ಟು ಯೋಜನೆಗಳನ್ನ ತರಬೇಕು ಅಂತೆಲ್ಲ ಹೋಗಿ ಬರ್ತಿರ್ತಾರೆ. ಆದರೆ ಇಲ್ಲಿ ಬಂದಾಗ ಇನ್ಪುಟ್ ಕಾಸ್ಟ್ ಒಂದು ಮ್ಯಾನುಫ್ಯಾಕ್ಚರಿಂಗಿಗೆ current is a very important part sir.
Yeah okay
So ಹಾಗಾಗಿ ಬರೀ ಸರ್ ಪೆನ್ಷನ್ ಗ್ರ್ಯಾಚ್ಯುಟಿ ಬೆಸ್ಕಾಮಲ್ಲಿ ಎಲ್ಲ ಇದೆ ಅಂತಾರೆ ಸರ್. ಪೆನ್ಷನ್ ಗ್ರ್ಯಾಚ್ಯುಟಿ ಕೊಡೋಕ್ಕೂ ಮೂವತ್ತಾರು ಪೈಸೆ ಹಾಕಿದ್ದಾರೆ ಸರ್ ಅವ್ರ ನೌಕರರುಗಳು ಕೊಡೋಕ್ಕೆ.
ಅರಗಜಾನಂದ್ ಮಾತಾಡ ಅರಗಜಾನಂದ್ ಅವರು. ಓಕೆ, ಅಶ್ವಥ್ ಅವರೇ ಮಧ್ಯೆ ಹೋಗಿ.
ಸೊ ಈ ರೀತಿ ಸಾವಿರದ ಎರಡ್ ಸಾವಿರದ ಆರುನೂರು ಕೋಟಿ ಇವತ್ತು
ಓಕೆ, ನಿಮ್ಮಲ್ಲಿ ಅಲ್ಲ, ನೀವು ಭಾಳ ವಿಚಾರ ಬೆಳಕು ಚೆಲ್ಲಿದ್ದೀರಿ, ಭಾಳಷ್ಟು ಪಾಯಿಂಟ್ ಇದೆ, ಎಲ್ಲ ಒಂದು ಬರೆದು ಕೊಡಿ, ಅದನ್ನು ನೋಡ್ಕೊಳ್ತಾರೆ. ಈಗ ಅರಗಜಾನಂದ್ ಅವರೇ, ಅದು ಆಯ್ತು, ಇದೆಲ್ಲ
ಹಾಗೆ ಸ್ಟ್ರೀಟ್ ಲೈಟ್. ನಾನು ಮುಖ್ಯಮಂತ್ರಿಗಳಿಗೆ ನಾನು ಮುಖ್ಯಮಂತ್ರಿಗಳಿಗೆ ಒಂದು ನಿಮಿಷ ಸರ್,
ಸರ್
ಅಲ್ಲ,
ಯಾಕೆಂದ್ರೆ ಸರ್ ಯಾಕೆ ಒಂದು ಸ್ವಲ್ಪ ನಾವು ಸಭಾಧ್ಯಕ್ಷರಲ್ಲಿ ಕೇಳ್ಕೊತೀನಿ, ಬೆಂಗಳೂರಿನಲ್ಲಿ ಇವತ್ತು ಚುನಾಯಿತ ಪ್ರತಿನಿಧಿಗಳಿಲ್ಲದೆ ಬೀದಿ ದೀಪ ಸರ್,
ಆರೋಗ್ಯ ಜನ ಡೆಲ್ಲಿಯನ್ನು ಹೋಗ್ತಾರಂತೆ.
ನಾನು ರಾಜ್ಯದ ಬಗ್ಗೆ ಮಾತಾಡಿ ಅಣ್ಣ, ಬರೀ ಬೆಂಗಳೂರದೇ
ಬೀದಿ ದೀಪ ಸರ್,
ಆಯ್ತು, ಫಿನಿಶ್ ನೀವು ಫಿನಿಶ್ ಮಾಡಿದಾಗ ನೀವು
ಮಾತಾಡ್ತಿರಲ್ಲ.
ಎಲ್ಲೋದ್ರೂ ಕತ್ಲೇನೆ ಸರ್, ಮುಖ್ಯ ರಸ್ತೆ.
ಬೇರೆಯವ್ರಿಗೆ ಮಾತಾಡಲಿಕ್ಕೆ ಕೊಡೋದು ಹೇಗೆ? ಎಲ್ಲ ವಿಷಯ ನೀವು ಮಾತಾಡಿದ್ರೆ ಮತ್ತೆ ಅವ್ರು ಏನು ಮಾತಾಡೋದು?
ನಾನು ನಾನು ಯಾವ ಸಬ್ಜೆಕ್ಟ್ ಕವರ್ ಮಾಡಿದ್ದೀನಿ ಸರ್? ಇಲ್ಲಿ ಬರೀ ಲಿಮಿಟೆಡ್ ಕವರ್ ಸರ್.
ಎರಡು ಮೂರು ಸಬ್ಜೆಕ್ಟ್ ಆಯಿತು, ಎಲ್ಲ ಸಬ್ಜೆಕ್ಟ್ ಕರೆಂಟ್ ಆಯಿತು, ಬಿ ಡಬ್ಲ್ಯೂ, ಇನ್ನು
ನಾನು
ರಾಜ್ಯದ ಮಾತಾಡಿ ಅಣ್ಣ.
ಬೇರೆಯವ್ರಿಗೆ ಏನು ಮಾತಾಡಲಿ ಏನು ಚಾನ್ಸ್ ಇಲ್ಲ ಹಾಗಾದ್ರೆ.
ಅವ್ರು ಹೇಳಿದ್ದು ಏನಾರು ಹೇಳಿದ್ದೀನ ಸರ್?
ಹೇಳಿದ್ದನ್ನು ಹೇಳಲಿಕ್ಕೆ ಆಗುದಿಲ್ಲ ಅವರಿಗೆ.
ನಾನು ಹೇಳಿದ್ನ ಹೇಳಲ್ಲ ಸರ್.
ಆಯಿತು, ಬೇರೆ ಮಾತಾಡಿ
ಸರ್ ದಯವಿಟ್ಟು ನಾನು ಕೇಳ್ಕೊಳ್ಳೋದು, ಸ್ಟ್ರೀಟ್ ಲೈಟ್ ಮೇನ್ ರೋಡ್ಗಳಲ್ಲೇ ಉರಿಯಲ್ಲ.
ಆಯ್ತು.
ಮುಖ್ಯಮಂತ್ರಿಗಳೇ ನೋಡಲಿ, ಎಲ್ಲ ಕಡೆ ಎಷ್ಟು ಕಡೆ ಇದೆ ಬೀದಿ ದೀಪ ಉರಿತದೆ ಅಂತ ನೋಡಿ ಹೇಳಿ ನನಗೆ ಸರ್. ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ ಸರ್, ನಡೆಯೋಕ್ಕೆ ಫುಟ್ಪಾತ್ ಇಲ್ಲ sir, walkable footpath. Supreme court ಹತ್ತಾರು ಬಾರಿ ನಮ್ಮವರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂತಲ್ಲ sir, O C C C ವಿಚಾರದಲ್ಲಿ ತಕ್ಷಣ ಇಡೀ ದೇಶದಲ್ಲಿ ಪ್ರಥಮವಾಗಿ ಮೊದಲನೇ ರಾಜ್ಯ ಕಡ್ಡಾಯ ಮಾಡ್ಲಿಕ್ಕೆ ಕೊಟ್ಟಿದ್ದು ನಮ್ಮ ರಾಜ್ಯ. ಅದೇ ರೀತಿ ಫುಟ್ಪಾತ್, ವಾಕೇಬಲ್ ಫುಟ್ಪಾತ್ ನಮಗೇನಂದ್ರೆ ಎಕಾಮಿಕ್ಕಿ ಹೋಗಿದ್ದಾರೆ ಸರ್, ಕಂಡಲ್ಲಿ ಹೋಗಿದ್ದಾರೆ ಸರ್.
ಅಶ್ವಥ್ ನಾರಾಯಣ ಅವರೇ, ಅಶ್ವಥ್
ನಾವು ಅವ್ರು ಏನು ಅನ್ಕೊಂಡ್ಬಿಟ್ಟಾರೆ, ಶಾಸಕರಂದ್ರೆ ನಾವು ಹೇಳಿದೆಲ್ಲ ಆಗುತ್ತೆ ಅನ್ಕೊಂಡ್ಬಿಟ್ಟಿರ್ತಾರೆ ಸರ್.
ಅಶ್ವಥ್ ನಾರಾಯಣ ಅವರೇ, ಅಶ್ವಥ್ ನಾರಾಯಣ ಅವರೇ, ಇದೆಲ್ಲೋ ಕೂಡ ನೀವು ಕಾರ್ಪೊರೇಷನ್ ಮಾತಾಡೋದು, ಇಲ್ಲಿ ಮಾತ್ರ ಸ್ಟ್ರೀಟ್ ಲೈಟ್ ಇಲ್ಲ, ಫುಟ್ಪಾತ್ ಇಲ್ಲ ಅಂತ ಈ ಅಸೆಂಬ್ಲಿ ಮಾತ್ರ ಆಗ್ತದ?
ನಾವು ಅಸಹಾಯಕರಾಗಿ ಎಲ್ಲಿ ಕಾರ್ಪೊರೇಷನ್ ಮಾತಾಡೋದು ನೀವು ಹೇಳಿದ್ರೆ ನಾನು ಮಾತಾಡ್ತೀನಿ ಸರ್. ಸರ್ ನೀವು ಯಾವ ಕಾರ್ಪೊರೇಷನ್ ಸರ್, ನಾನು ಯಾವ ಕಾರ್ಪೊರೇಷನ್ ಮಾತಾಡ್ಬೇಕು ಹೇಳಿ ಸರ್.
ಈಗ ಬೇರೆ ಬೇರೆ ದೊಡ್ಡ ವಿಚಾರ ನೀವು ಹೇಳಿದ್ದೀರಿ. ಈಗ ಪಾಲಿಸಿ ಮ್ಯಾಟ್ ಎರಡು ಮೂರು ವಿಚಾರ ಎಲ್ಲ ಕೂಡ, ಈಗ ಟನಲ್ ಬಗ್ಗೆ ಹೇಳಿದ್ದೀರಿ, ನಮ್ಮ ಅಡ್ವರ್ಟೈಸಿಂಗ್ ಪಾಲಿಸಿ ಹೇಳಿದ್ದೀರಿ, ಇನ್ನೊಂದು ಹೇಳಿದ್ದೀರಿ.
ಸರ್ ಪ್ರತಿಪಕ್ಷ ನಾಯಕ್ ಸರ್, ನಾನು ಯಾವ ಕಾರ್ಪೊರೇಷನ್ ಮಾತಾಡ್ಬೇಕು ನೀವು ಹೇಳಿ ಸರ್.
ಈ ಫುಟ್ಪಾತ್ ಸ್ಟ್ರೀಟ್ ಲೈಟ್ ಎಲ್ಲ ನಾವು ಇಲ್ಲಿ ಕೂತು ಮಾತ್ರ ಆಗ ಪ್ರತಿಯೊಬ್ಬರಿಗೆ ಅಂದರೆ ಪ್ರತಿಯೊಂದು ನಗರಸಭೆಯಲ್ಲೂ ಕೂಡ ಸಮಸ್ಯೆ ಇರ್ತದೆ.
ಯಾವ ಕಾರ್ಪೊರೇಷನ್ ಮಾತಾಡಲಿ ಮುಖ್ಯಮಂತ್ರಿಗಳೇ, ಮಾತಾಡ್ಲಿಕ್ಕೆ ಅವಕಾಶ ಸರ್.
ಆಯಿತು, your talk
ನಾವು ಏನೋ ಒಂದು ಸ್ವಲ್ಪ ಸತ್ಯ ಹೇಳ್ರಿ, ನೀವು ನೀವು ಪ್ರಿಸೈಡಿಂಗ್ ಆಫೀಸರ್ sir, you don't belong that side.
ಅಲ್ಲ, ಕರೆಕ್ಟಾಗಿ ಎಲ್ಲರೂ ಸುಧಾರಿಸ್ಬೇಕಲ್ಲ.
ನೀವು ಹಜ್ಜಿಗೆ ಹೋಗಿ ಬಂದು ನಾವು Haji
Your senior most member.
ಸಭಾ ಸಭಾಧ್ಯಕ್ಷರೇ, Ashwath Narayan ಅವರು ತಾವು ಇದ್ದಾಗ ಫುಟ್ಪಾತ್ ಮಾಡಲಿಲ್ಲ, ಈಗ ಇಲ್ಲಿ ಬಂದು ಭಾಷಣ ಹೊಡಿತಾ ಇದಾರ.
U T Khaderji, Haji U T Khader ಅವರು ನಾವು ಮಾಡಿಲ್ಲ, ಅದಕ್ಕೆ ಇಲ್ಲಿ ಕೂಡ್ಸಿದ್ದಾರೆ, ನಿಮ್ಮನ್ನ ಅಲ್ಲಿ ಕೂಡ್ಸಿದ್ದಾರೆ.
ಅದಕ್ಕೆ ಮತ್ತೆ
ನಮ್ಮ ಸಿದ್ದರಾಮಣ್ಣ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಕೆಲಸ ಸರಿ ಮಾಡಿಲ್ಲ ಅಂತ ನಮ್ಮನ್ನ ಇಲ್ಲಿ ಕೂಡ್ಸಿದ್ದಾರೆ, ನೀವು ನೀವು ಮಾಡಿ ಅಂತ.
ಆಯ್ತು, ಈಗ ನನ್ನನ್ನು ಅಶ್ವಥ್ ಅವರೇ, ಈಗ ನನ್ನನ್ನು ಇಲ್ಲಿ ಕೂರಿಸಿ ಯಾಕೆ ಸತಾಯಿಸ್ತೀನಿ ನನಗೆ? ಅಲ್ಲಿ ಅಲ್ಲಿ ನೀವು ಈಗ ಸಮಾಧಾನ ತೀರಿ, ಬೇರೆ ಮಾತಾಡಲಿ
ಆರ್ಟಿಕಲ್
ಅಧ್ಯಕ್ಷರೇ, ನಿಮ್ಮನ್ನ ಅಲ್ಲಿಂದ
ಬೇರೆಯವರು. Will give you next chance.
ಆರ್ಟಿಕಲ್
ನಿ- ಅಧ್ಯಕ್ಷರೇ ಅಧ್ಯಕ್ಷರೇ
ಅದಕ್ಕೆ ಸಪ್ರೇಟ್ ಕೊಡುವ ಮಾತಾಡ್ಲಿಕ್ಕೆ, ಬೆಂಗಳೂರು ನಗರದ ಬಗ್ಗೆ ಮಾತಾಡ್ಲಿಕ್ಕೆ ಸಪ್ರೇಟ್ ಕೊಡುವ.
ಅಲ್ಲ, ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರವಾಗಿ ನಾನು ಕೇಳ್ತಿರೋದು ಸಣ್ಣ ಸಣ್ಣ ಸರ್.
ಅಲ್ಲ ಆಯ್ತು, ಬೇರೆಯವ್ರು ಮಾತಾಡ್ಬೇಕಲ್ಲ, ಟೈಮ್ ಆಯ್ತು,
ಅಧ್ಯಕ್ಷರೇ,
ಆರ್ಟಿಕಲ್ ಇಪ್ಪತ್ತೊಂದು walkable walkable ಸರ್.
more than twenty minutes ಆಯ್ತು.
ಇನ್ನ ನಾಳೆವರೆಗೂ ಮಾತಾಡ್ಲಿಕ್ಕಿದೆ, ಎಲ್ಲರಿಗೂ ಮಾತು
ಇಲ್ಲ ಇಲ್ಲ ನೋಡಿ, ನಿಮಗೆ ಆರ್ ಸಿ ಬಿಗೆ ಉತ್ತರ ಕೊಡುವಾಗ ಇದನ್ನು ನಾವು ಈ ನಿಮ್ಮ ಚರ್ಚೆಯನ್ನು ಮುಗಿಸಿದ ನಂತರ ಉತ್ತರ ಸಿಕ್ಕುವಂತ ಮತ್ತೆ ನಾಳೆಗೆ ಉತ್ತರ ಆಗ್ತದೆ.
ನಾಳೆವರೆಗೂ ಮಾ ಎಲ್ಲ ಸೇರಿಸಿ ಅಲ್ಲ, ಏನ್ ಶುಕ್ರವಾರದವರೆಗೂ ಕೊಡಿ ಎಲ್ಲರಿಗೂ
ಅದಕ್ಕೆ ನಾನು ಬೇಗ ಬೇಗ ಮುಗಿಸಿ.
ಅವಕಾಶ ಕೊಡಿ ಇಲ್ಲಿ.
ಮಾತಾಡ್ಲಿಕ್ಕೆ.
ಓಕೆ,
ಇವತ್ತು ದಯವಿಟ್ಟು ಇವತ್ತೆಲ್ಲ ಇಂಥ ವಿಚಾರಗಳನ್ನ ನನಗೆ ಹೇಳ್ಬಿಟ್ಟು ಫುಟ್ಪಾತ್ ದಯವಿಟ್ಟು ಮುಖ್ಯಮಂತ್ರಿಗಳೇ, ನಾವು ನೀವು ಕಾರಲ್ಲಿ ಓಡಾಡ್ತೀವಿ, ಬೈಕಲ್ಲಿ
ಅಧ್ಯಕ್ಷರೇ,
ಈಗ ಏನ್
ಓಡಾಡ್ತೀವಿ,
ಅಧ್ಯಕ್ಷರೇ,
ಏನಿಲ್ಲ, ಒಂದು
ಬಡವರು
ಇದು ಬಿಜೆಪಿ
ಫುಟ್ಪಾತ್ ಒಂದು ಬೇಗ ಮಾಡಿ ಕೊಟ್ಟು ಬಿಡಿ ಅವರಿಗೆ
ಬಡವರು ಬಡವರು
ಶಾಸಕಾಂಗದ ಸಭೆ.
ಫಸ್ಟಿಗೆ.
ಬಡವರು ನಿರ್ಗತಿಕರು ಸರ್, ಮಹಿಳೆಯರು ಓಡಾಡೋರು ಸರ್.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇದು ಬಿಜೆಪಿ ಶಾಸಕಾಂಗದ ಸಭೆ.
ವಾಕೇಬಲ್
ಆಯ್ತು,
ಇದು ಬಿಜೆಪಿ ಶಾಸಕಾಂಗದ ಸಭೆ ನಡೆದಂಗ್ ನಡೀತಾ ಐತೆ.
ವಾಕೇಬಲ್ ಫುಟ್ಪಾತ್ ಅನ್ನ ಹೌದು ಬೆಂಗಳೂರು ಏನ್ ಕೊಡ್ತಿದೆ ನಿಮ್ಗೆ
ನಿಮ್ಗೆ ಸಮಸ್ಯೆ ಇಲ್ಲ, ನಿಮ್ಗೆ
ಹಾ,
ಗೊತ್ತು,
ಸಮಸ್ಯೆ ಇಲ್ಲ, ನೀವು ಆಡಳಿತದಲ್ಲಿದ್ದೀರಾ,
ಇದು ಇದೇನು ಇದು ನಿಮ್ಮ
ಬೆಂಗಳೂರಿನ ಆದಾಯ ಏನು ಅಂತ ಗೊತ್ತಿದೆ ನಿಮ್ಗೆ.
ನಿಮ್ಗೆ ಸಮಸ್ಯೆ ಇಲ್ಲ.
ಬಿಜೆಪಿ ಶಾಸಕಾಂಗ ಸಭೆ ಮಾಡ್ಕೊಂಡಿದ್ರಲ್ಲ ವಿಧಾನಸೌಧನ,
ಹೌದು,
ಕೇಳೋದ ಶಿವಲಿಂಗಣ್ಣ, ನೀವು ಆಡಳಿತ
ಆಗ್ಲಿಂದ ಎಲ್ಲ ಬರೀ
ಅಲ್ಲ
ಪಾರ್ಟಿಯಲ್ಲಿದ್ದೀರಾ,
ರಾಜಕೀಯನೇ, ರಾಜಕೀಯ ಬಿಟ್ಟು ಬೇರೆ ಏನು ಮಾತಾಡಿಲ್ಲ.
ಆಯ್ತು, ಕೂತ್ಕೊಳ್ಳಿ.
ರಾಜಕೀಯ ಬಿಟ್ಟು ಇನ್ನೇನಾರ ಮಾತಾಡ್ರಿ.
ನೆಕ್ಸ್ಟ್ ನೀವು ಒಳ ನರಸೀಪುರದಲ್ಲಿ
ಏನಾಗ್ಬೇಕೀಗ ನಿಮ್ಗೆ?
ಸುಮ್ನೆ ನೀವೆಲ್ಲನೂ ಮಾಡ್ಬಿಟ್ಟು
ನಿಂತ್ಬಿಡಿ
ಆಡಳಿತದಲ್ಲಿದ್ದಾಗ್ಲೂ ಮಾತಾಡುದು, ವಿರೋಧದಲ್ಲಿದ್ದಾಗ್ಲೂ ನೀವೇ ಮಾತಾಡುದಾ?
ಕರ್ಮ ತೀರಿಸ್ತಾವ್ರೆ, ಅದನ್ನ ಬಿಟ್ಟು ಏನೇನೋ ಮಾಡ್ತಾ
ನೆಕ್ಸ್ಟ್ ಒಳ
ಆಯ್ತು
ಇದೀರಲ್ಲ ಇಲ್ಲಿ.
ನರಸೀಪುರದಲ್ಲಿ ನಿಂತ್ಬಿಡಿ ನೀವು, ಸಾಕು.
ಏ ನೋಡ್ರಿ,
ಆಯ್ತು, ಆರೋಗ್ಯ ಜಾನಂದ್ ಅವ್ರೆ
ಗೌಡ್ರೆ,
ಅದಕ್ಕೂ ನೇಮ
ಫಿನಿಶ್.
ಸರ್ಕಾರ ನಿಮ್ದು, ನೀವ್ಯಾಕೆ ಮಾತಾಡ್ತೀರಾ?
ಅರವತ್ತೊಂಬತ್ತು, ನಾನು ಇಪ್ಪತ್ತು ವರ್ಷದಿಂದ ಸದನದಲ್ಲಿದ್ದೀನಿ.
ಓಕೆ, ಆರೋಗ್ಯ ಜಾನಂದ್ ಅವರೇ,
ಅರವತ್ತೊಂಬತ್ತಕ್ಕೆ ಒಂದು ಮಿತಿ ಇದೆ, ನೇಮ
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಅದು.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಅರವತ್ತೊಂಬತ್ತಕ್ಕೆ ಮಿತಿ ಇದೆ. ಏನಿದು ಒಂದು ಇಡೀ ಸದನ ಒಂದು ಒಂದ್ ದಿವಸ ಎಲ್ಲ ಚರ್ಚೆ ಮಾಡ್ಬೇಕಾ?
ಶಿವಲಿಂಗ ಅವ್ರೆ, ನೀವು ಕೂತ್ಕೊಳ್ಳಿ.
ಅಲ್ಲ, ನಾವ್ಯಾಕೆ
ನೀವು ವಿಸಿಟಿಂಗ್ ಪ್ರೊಫೆಸರ್
ಗೌಡ್ರೆ,
ಬರ್ಬೇಕು ಅಧ್ಯಕ್ಷರ ಇಲ್ಲಿ?
ತರ ನೀವು ಬಂದು ಹೋಗ್ತೀರಿ, ಬಂದು ಹೋಗ್ತೀರಿ, ಬಂದು ಹೋಗ್ತೀರಿ,
ಗಣ
ಏ
ಕೂತ್ಕೊಳ್ಳಿ, ಅವ್ರು
ಎರಡೇ ನಿಮಿಷ, ಎರಡು ನಿಮಿಷ
ನಾವು ಅರವತ್ತೊಂಬತ್ತರಲ್ಲಿ ಕೊಟ್ಟು ಎಷ್ಟು ದಿವಸ ಆತು?
ಮಾತಾಡ್ತಾರೆ, ನಮ್ಗೆ ಗೊತ್ತಿದೆ ಯಾರು ಕೊಡ್ಬೇಕಂತ ಹೇಳಿ. ನೀವು ಯಾವಾಗ ಬರ್ತೀರಿ?
ಆ
ಬಂದು ಏನೋ ಮಾತಾಡಿದ್ರೆ ಹೋಗ್ತೀರಿ, ಮತ್ತೆ ಬಂದು ಮಾತಾಡಿ
ಎರಡು ನಿಮಿಷ ನಾನು ಇರಲ್ಲ, ಮಧ್ಯಾಹ್ನ
ಬರೀ ಒಂದ್ ಕಡೆ ಕೇಳ್ತಾ ಕೂರೋಣಕ್ಕಾಗಲ್ಲ.
ಹೋಗ್ತೀರಿ. ನೀವು ಕರೆಕ್ಟ್ ಆಗಿ ಕೂತ್ಕೊಳ್ಳಿ.
ಮಾತಾಡಿ ಹೋಗ್ತೀನಿ.
ಅವ್ರು ಆಗೋದ್ರಿಂದ ಕೂತ್ಕೊಳ್ತಿದ್ದಾರೆ, ಬೆಳಗಿಂದ ರಾತ್ರಿ ಹನ್ನೆರಡು ಗಂಟೆ ಕೂತ್ಕೊಳ್ತೀರಿ. ನೀವು ಯಾವಾಗ ಕೂತ್ಕೊಳ್ತೀರಿ? ಹನ್ನೊಂದರ ಗಂಟೆ ಬರ್ತೀರಿ, ಕ್ವಶನ್ ಮಾಡ್ತೀರಿ, ಹೋಗ್ತೀರಿ. ಇನ್ನೊಮ್ಮೆ ಬರ್ತೀರಿ, ಏನೋ ಮಾತಾಡಿ ಹೋಗ್ತೀರಿ. ಅವ್ರು ಕೂತ್ಕೊಂಡವ್ರಿಗೆ, ತುಂಬಾ ಜನ ಕೂತ್ಕೊಂಡವ್ರಿಗೆ ಅವ್ರಿಗೆ ಮಾತಾಡಿ ಕೊಡ್ಲಿಕ್ಕೆ ಬೇಕಾಗಿದೆ. ನೀವು ಬೆಳಗಿನ ಸಂಜೆ ಕೂತ್ಕೊಳ್ಳಿ, ಮತ್ತೆ ಮಾತಾಡಿ. ಆಯ್ತು, ಆರೋಗ್ಯ ಜನ ಮಾತಾಡಿ, ಈಗ ಟೈಮ್ ಆಯ್ತು.
ಶಿವಲಿಂಗೇಗೌಡ್ರೆ.
ಮಾನ್ಯ
ಕನ್ಕ್ಲೂಡ್ ಮಾಡ್ತೀನಿ. ನಾನೇನು ಇವತ್ತು ಸರ್ಕಾರದಲ್ಲಿ ಕೇಳ್ಕೊಳ್ಳೋದು ಅಂದ್ರೆ,
ಒಂದು ಆರೋಗ್ಯ ಜನ ತಕ್ಷಣ
ಆಗ್ರಹ ಮಾಡುವಂಥದ್ದು, ಅಭಿವೃದ್ಧಿಗೂ ದುಡ್ಡಿಲ್ಲ ನಿಮ್ಮ ಹತ್ರ, ಆಡಳಿತದ ಆಡಳಿತದಲ್ಲೂ ಸಂಪೂರ್ಣವಾಗಿ ವಿಫಲರಾಗಿದ್ದೀರಾ.
ಆಯ್ತು, ಏನಿಲ್ಲ, ಓಕೆ,
ಆಡಳಿತಕ್ಕಾರ ಒತ್ತನ್ನು ಕೊಡಿ, ವ್ಯವಸ್ಥೆ ಚೆನ್ನಾಗಾಗುತ್ತೆ ಅಂತ ನಿಮ್ಮನ್ನ ಒತ್ತಾಯವನ್ನು ಮಾಡಿ
ಆಯ್ತು. ಆರೋಗ್ಯ ಆನಂದ್ ಅವರೇ,
ಅಲ್ಲ
ನನ್ನ ಮಾತನ್ನು
ಬೇಗ ಮುಗಿಸ್ಬೇಕು, ಮತ್ತೆ ಊಟಕ್ಕೆ
ಸಭಾಧ್ಯಕ್ಷರ,
ಮುಕ್ತಾಯಗೊಳಿಸ್ತೀನಿ.
ಬಿಡ್ತೇನೆ.
ಅಶ್ವಥ್ ನಾರಾಯಣ ಅವರು ಕೇರ ಫುಟ್ಪಾತ್ ಆಗಿದ್ದಾರೆ ಈಗ, ಅದಕ್ಕೆ ಮಾತಾಡ್ತಾ ಇದ್ದಾರೆ ಈಗ.
ಮಾನ್ಯ
ಆರೋಗ್ಯ ಆನಂದ್ ಅವರೇ, ಪಾಯಿಂಟ್ ನೋಡಿ, ಹೇಳ್ದ ಪಾಯಿಂಟ್ ಬೇಡ, ಬೇರೆ ಕೆಲವು ವಿಚಾರ ಮಾತಾಡಿ, ಆದಷ್ಟು ಬೇಗ ಮುಗಿಸಿ.
ಸರ್ಕಾರದಲ್ಲಿ ನಾವು ಕೇರ್ ಆಫ್ ಫುಟ್ಪಾತೆ.
ನೀವು ಡೆಲ್ಲಿಗೆ ಹೋಗ್ಬೇಕಂದ್ರೆ ಕಾರಣ ಬೇಕು, ಇಲ್ಲ ಆದ ತಕ್ಷಣ ಮತ್ತೆ ಊಟಕ್ಕೆ ಬಿಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ನೋಡಿ, ಯಾವ ಸದಸ್ಯರು ನೀವು ಟೆನ್ಷನ್ ಮಾಡಬೇಡಿ, ಎಲ್ಲ ಸ್ವಲ್ಪ ಸ್ವಲ್ಪ ಟೈಮ್ ಕೊಡ್ತೇನೆ.
ಸರ್ ಸರ್ ಏ ಎರಡು ನಿಮಿಷಪ್ಪ, ಎರಡೇ ನಿಮಿಷ.
ಓಕೆ, ಯಾರಿಗೆ ಮಾತಾಡಲಿಕ್ಕೆ ಚಾನ್ಸ್ ಸಿಗ್ಲ ಅವ್ರಿಗೆ ಫಸ್ಟ್ ಕೊಡುವ.
ಈಗ ಮಾನ್ಯ ಇವರೇ ಒಂದು ನಿಮಿಷ ರೀ.
ಆಯ್ತು,
ಓ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ಇದ್ದಾರೆ. ಅವರು ಬಹಳ ಮಹತ್ವಾಕಾಂಕ್ಷೆಯಿಂದ ಚುನಾವಣೆಯಲ್ಲಿ ಅನೇಕ ಆಶ್ವಾಸನೆ ಕೊಟ್ಟು ಬಿಜೆಪಿ ಸರ್ಕಾರ ನಿಮ್ಗೆ ಅನ್ಯಾಯ ಮಾಡಿಬಿಟ್ಟಿದೆ, ನಾನು ಬಂದರೆ ಹಾಲು ಜೇನಿನ ಹೊಳೆ ಹರಿತದೆ ಅಂತೇಳಿ ಹೇಳಿ ಆಶ್ವಾಸನೆ ಕೊಟ್ರಿ. ಅಧಿಕಾರಕ್ಕೆ ಬಂದು ಎರಡು ವರ್ಷ ಮೂರು ತಿಂಗಳು ಮುಗೀತು, ಇನ್ನೂ ನಿಮ್ಮ ಸರ್ಕಾರ ಟೇಕ್ ಆಫ್ ಆಗಲಿಲ್ಲ ಅನ್ನುವಂಥದ್ದು ದುರಂತ. ಇವತ್ತು ನೀವು ಅಧಿಕಾರಕ್ಕೆ ಬರೋದು ಗ್ಯಾರಂಟಿ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ ಗ್ಯಾರಂಟಿ ಅನೌನ್ಸ್ ಮಾಡಿದ್ರಿ.
ಈಗ ನುಡಿದಂತೆ ನಡೆದ ಸರ್ಕಾರ ನಂದು ಅಂತೇಳಿ ಹೇಳಿ ಗ್ಯಾರಂಟಿಗಳದ್ದೇ ಒಂದು ಅಚೀವ್ಮೆಂಟು ಅಂತೇಳಿ ಹೇಳಿ ಅದನ್ನೇ ಟಾಮ್ ಟಾಮ್ ಹೊಡ್ಕೊಂತಾ ಬರ್ತಾ ಇದ್ದೀರಿ. ಇನ್ನೂ ಮೂರು ವರ್ಷ ಅದನ್ನೇ ಮಾಡೋರ ಅಥವಾ ಅಭಿವೃದ್ಧಿಗೆ ಹಣ ಕೊಡೋರ ಅನ್ನುವಂಥದ್ದು ಇವತ್ತು ಜನ ಕೇಳ್ತಾ ಇದ್ದಾರೆ ನಿಮ್ಮಿಂದ. ಈಗ ಬಜೆಟ್ ಪೂರ್ವದಲ್ಲಿ ಒಂದಷ್ಟು ಟ್ಯಾಕ್ಸ್ ಹಾಕ್ತೀರಿ, ಬಜೆಟ್ಟಿನಲ್ಲಿ ಒಂದು ಏನು ಮಾಡಲ್ಲ ಅಂತ ಹೇಳ್ತಾ ಇದ್ದೀರಿ. ಸಾಲ ಮಾಡೋದನ್ನ ಮಾತ್ರ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಪ್ರಸ್ತಾಪ ಮಾಡಿದ್ದೀರಿ. ಬಜೆಟ್ ನಂತರ ಒಂದಷ್ಟು ಟ್ಯಾಕ್ಸ್ ಹಾಕ್ತಾರೆ. ನಿಮ್ಮದು ಭಾಳ ಸರಿ ಬಜೆಟ್ ಮಂಡನೆ ಮಾಡಿದಂಥ ಒಂದು ಆರ್ಥಿಕ ತಜ್ಞ ಅಂತ ಹೇಳಿ ಕರ್ನಾಟಕ ರಾಜ್ಯ ಒಪ್ಪಿದೆ. ಆದರೆ ಈ ತಜ್ಞತೆ ಜನರ ಕಿವಿ ಮೇಲೆ ಈ ರೀತಿ ಟ್ಯಾಕ್ಸನ್ನು ಬೇರೆ ಬೇರೆ ರೀತಿ ಹಾಕಿ ಜನರ ಕಿವಿ ಮೇಲೆ ಹೂವಿಡಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಅನ್ನುವಂಥದ್ದು ಜನರ ಬೇಸರ. ಹಾಗೇನೆ ಇವತ್ತು ನೋಡಿ ಅಭಿವೃದ್ಧಿ.